ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಮನುಷ್ಯ ಅಂದ ಮೇಲೆ ಎಲ್ಲ ಆಸೆಗಳು ಎಲ್ಲವೂ ಈಡೇರಲೇಬೇಕು ಎಂಬ ಆಸೆ ಇರುತ್ತದೆ. ಹಾಗೆ ಆತ್ಮಸ್ಥೈರ್ಯ, ಧೈರ್ಯ, ಶೌರ್ಯ, ಜ್ಞಾನ, ಬುದ್ಧಿವಂತಿಕೆ ಎಲ್ಲವೂ ಒಂದೇ ಬಾರಿಗೆ ಬೇಕೇ? ನಾಳೆ ಹನುಮಂತನಿಗೆ ಹೀಗೆ ನಮಸ್ಕರಿಸಿದರೆ ಸಾಕು, ಇವೆಲ್ಲವೂ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮಗೆ ಪ್ರಾಯಶ್ಚಿತ್ತ ಸಿಗುತ್ತದೆ. ನಮಗೂ ಹನುಮಂತನಂತಹ ಶಕ್ತಿ ಇದ್ದರೆ, ಹನುಮಂತನ ಆಶೀರ್ವಾದವಿದ್ದರೆ, ಆ ಹನುಮಂತನ ಶಿಷ್ಯರಾದರೆ ಜೀವನದಲ್ಲಿ ಯಾವುದರ ಬಗ್ಗೆಯೂ ಚಿಂತಿಸಬೇಕಾಗಿಲ್ಲ. ಜೀವನದಲ್ಲಿ ನಮಗೆ ಬೇಕಾದ ಎಲ್ಲ ವಸ್ತುಗಳು ಧೈರ್ಯ, ಜ್ಞಾನ, ಬುದ್ಧಿವಂತಿಕೆ, ಶಿಕ್ಷಣ, ಶಕ್ತಿ, ತಾಳ್ಮೆ, ಆಲೋಚನೆ, ವಾತ್ಸಲ್ಯ, ಸ್ಪಷ್ಟತೆ, ಆರೋಗ್ಯ ಸಿಗುವ ಏಕೈಕ ಸ್ಥಳವೆಂದರೆ ಅದು ಹನುಮಂತನ ಪಾದಗಳು. ಈ ಹನುಮ ನಕ್ಷತ್ರದ ದಿನದಂದು ಪೂಜೆ ಮಾಡುವುದು ವಿಶೇಷ. ಗುರುವಾರದೊಂದಿಗೆ ಬರುವ ಮೂಲ ನಕ್ಷತ್ರದ ದಿನದಂದು ಪೂಜೆ ಮಾಡುವುದು ದುಪ್ಪಟ್ಟು ವಿಶೇಷ. ನಾಳೆ 12/6/2025 ಮೂಲ ನಕ್ಷತ್ರದ ದಿನವು ಗುರುವಾರದೊಂದಿಗೆ ಹೊಂದಿಕೆಯಾಗಿದೆ. ಈ ದಿನದಂದು ನಾವು ತಪ್ಪು ಮಾಡಬಹುದೇ? ನಾಳೆ ಹನುಮ ಪೂಜೆ ಏನು ಮಾಡಬೇಕು? ಹನುಮ ಮಂತ್ರ ಏನು ಹೇಳಬೇಕು? ನಿಮಗಾಗಿ ಈ ವಿಡಿಯೋ ನೋಡಿ ಬನ್ನಿ. ಇದು ತುಂಬ ಸುಲಭವಾದ ಪೂಜೆ. ಇದು ಎಲ್ಲರಿಗೂ ತಿಳಿದಿದೆ. ಆದರೆ ಮರುದಿನ ಈ ಪೂಜೆಯನ್ನು ತಪ್ಪದೇ ಮಾಡುವುದರಲ್ಲಿ ಅತ್ಯಂತ ಸೂಕ್ಷ್ಮವಾದ ವಿಷಯ ಅಡಗಿದೆ. ನಾಳೆ ಕೆಲಸಕ್ಕೆ ಹೋಗುವ ಮೊದಲು ಬೆಳಗ್ಗೆ ಬೇಗ ಎದ್ದು ಸ್ವಚ್ಛವಾಗಿ ಸ್ನಾನ ಮಾಡಿ. 27 ವೀಳ್ಯದೆಲೆಗಳನ್ನು ಖರೀದಿಸಿ. ವೀಳ್ಯದೆಲೆಗಳನ್ನು ಉರುಳಿಸಿ ಹಳದಿ ದಾರದ ಮೇಲೆ ಹಾರದಂತೆ ಕಟ್ಟಿಕೊಳ್ಳಿ ಮತ್ತು ನೀವು ಹನುಮಂತನಿಗೆ ಅರ್ಪಿಸಲು ಬಯಸುವ ವರಗಳನ್ನು ಕೇಳಿ. ನೀವು ಕೇಳಿದ ತಕ್ಷಣ ಅವು ನಿಮಗೆ ಸಿಗುತ್ತವೆ. ಕೆಲವರು ವೀಳ್ಯದೆಲೆ ಮತ್ತು ಮಧ್ಯದಲ್ಲಿ ಕಾಳಿ ಪಕ್ಕಾಂ ಇರುವ ಹಾರವನ್ನು ಕಟ್ಟುತ್ತಾರೆ. ನಿಮಗೆ ಆರಾಮದಾಯಕವೆನಿಸುವ ಯಾವುದೇ ಕೆಲಸವನ್ನು ನೀವು ಮಾಡಬಹುದು. ಸಾಧ್ಯವಾದರೆ ನೀವು ಹನುಮಂತನಿಗೆ ಬೆಣ್ಣೆಯನ್ನು ಖರೀದಿಸಿ ಅವನಿಗೆ ಅರ್ಪಿಸಬಹುದು. ಬೆಣ್ಣೆ ಕರಗಿ ಹರಿಯುವಂತೆಯೇ ನಿಮ್ಮ ತೊಂದರೆಗಳು ಕರಗಿ ಮಾಯವಾಗುತ್ತದೆ ಎಂದು ನಂಬಲಾಗಿದೆ. ಹನುಮಂತನ ದೇಗುಲದಲ್ಲಿ ಕುಳಿತು 108 ಬಾರಿ ಓಂ ಹಂ ಹನುಮಂತೆ ನಮಃ ಎಂಬ ಮಂತ್ರವನ್ನು ಪಠಿಸುವುದರಿಂದ ನಿಮಗೆ ಅಸಾಧಾರಣ ಪ್ರಯೋಜನಗಳು ದೊರೆಯುತ್ತವೆ.
ಸಾಧ್ಯವಾದರೆ 108 ಕಾಗದದ ಮೇಲೆ ಶ್ರೀರಾಮ ಜಯಂ ಎಂದು ಬರೆದು ಹನುಮಂತನಿಗೆ ಹಾರದಂತೆ ಕಟ್ಟಿಕೊಳ್ಳಿ. ನಾಳೆ ನೀವು ಹನುಮಂತನಿಗೆ ಸಾಧ್ಯವಾದಷ್ಟು ಪೂಜೆ ಮಾಡಿ. ತೃಪ್ತಿಯಿಂದ ಹನುಮಂತನನ್ನು ಪೂಜಿಸಿ. ಆ ಹನುಮಂತನು ನಿಮ್ಮ ಜೊತೆಯಲ್ಲಿ ಬರುತ್ತಾನೆ ಮತ್ತು ನಿಮ್ಮ ಜೀವನದುದ್ದಕ್ಕೂ ಪ್ರಯಾಣಿಸುತ್ತಾನೆ. ಹನುಮಂತನನ್ನು ನಂಬುವವರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಕೆಲವು ಗ್ರಹಗಳು ನಮ್ಮ ಮೇಲೆ ಪರಿಣಾಮ ಬೀರುತ್ತವೆ, ಕೆಟ್ಟ ಸಮಯಗಳು ಸಹ ಬರುತ್ತವೆ. ವಿಶೇಷವಾಗಿ ಶನಿಯಿಂದ ಸಮಸ್ಯೆ ಬಂದರೆ ಅಥವಾ ರಾಹು ಮತ್ತು ಕೇತುವಿನಿಂದ ಸಮಸ್ಯೆ ಬಂದರೆ ಚಿಂತಿಸಬೇಡಿ. ನಾಳೆ ಹನುಮಂತನನ್ನು ಪೂರ್ಣ ಹೃದಯದಿಂದ ಪ್ರಾರ್ಥಿಸಿ. ಎಷ್ಟೇ ದೊಡ್ಡ ಸಮಸ್ಯೆಯಾದರೂ ಅದು ನಿಮ್ಮನ್ನು ಧೂಳಿನಂತೆ ಬಿಡುತ್ತದೆ. ಸಮಸ್ಯೆಯನ್ನು ಎದುರಿಸುವ ಧೈರ್ಯ ನಿಮ್ಮೊಳಗೆ ಹುಟ್ಟುತ್ತದೆ ಎಂಬ ಮಾಹಿತಿಯೊಂದಿಗೆ ಇವತ್ತಿನ ವಿಡಿಯೋ ಮುಕ್ತಾಯಗೊಳಿಸೋಣ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.